ನೇತ್ರ, ನೇತ್ರ.
ಹಾಂ, ಹೇಳಿ ರಾಕೇಶ್ ಅವರೇ.
ಬಾಸ್ ಬರಕ್ಕೆ ಹೇಳಿದಂತ ಇಬ್ರು, ಬನ್ನಿ ಹೋಗೋಣ.
ಹೌದಾ, ಯಾಕಂತ? ಸರಿ, ನೀವು ನಡೀರಿ, ಬಂದೆ.
ಓಕೆ.
ಥು, ಯಾಕಪ್ಪ ಬರಕ್ಕೆ ಹೇಳ್ತವನವಯ್ಯ, ಸರಿ ಇಲ್ಲ ಅವನು. ಇವನ್ ಮುಂದೆ ನನಗೆ ಬಾಯಿಗೆ ಬಂದಂಗೆ ಬೈತಾನೆ. ನನಗೆ ಅವಮಾನ ಮಾಡಬೇಕು ಅಂತಾನೆ ಕರಿತಿದ್ದಾನೋ ಏನೋ. ಛ.
ಹಾಂ, ಬಂದ್ರಾ ಇಬ್ಬರು? ಹಾಂ ಸರ್, ಹೇಳಿ ಸರ್, ಬರಕ್ಕೆ ಹೇಳಿದ್ರಂತೆ. ಹೌದು ನೋಡಿ ರಾಕೇಶ್, ನೀವಿಬ್ಬರು ಸೇರಿ ನಾನೊಂದು ಪ್ರಾಜೆಕ್ಟ್ ಕೊಡ್ತೀನಿ. ಅದು ಆದಷ್ಟು ಬೇಗ ಮಧ್ಯಾಹ್ನದಷ್ಟರಲ್ಲಿ ನಾನು ಕಂಪ್ಲೀಟ್ ಮಾಡಿಕೊಡ್ಬೇಕು, ಆಯಿತಾ? ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ನೀವು ಈ ಕೆಲಸ ನಾನು ನೇತ್ರನ ಹತ್ರನೇ ಮಾಡಿಸಿ, ಅವಳಿಗೂ ಕಲ್ತ್ಕೊಂಡಂಗಾಗುತ್ತೆ. ಬಟ್ ಪ್ರತಿಯೊಂದು ನೀವು ಹೇಳ್ಕೊಡ್ಬೇಕು, ಹೇಳಿ ಕೂತು ಮಾಡಿಸ್ಬೇಕು, ಅರ್ಥ ಆಯ್ತಾ? ನನಗೊಂದು ಸ್ವಲ್ಪನೂ ಮಿಸ್ಟೇಕ್ ಆಗಿರಬಾರ್ದು. ಖಂಡಿತ ಸರ್, ಏನು ತೊಂದರೆ ಆಗದೆ ಇರೋಕೆ ನಾನು ಮಾಡ್ಕೊಡ್ತೀನಿ. ನೀವೇನು ತಲೆ ಕೆಡಿಸ್ಕೊಬೇಡಿ ಸರ್, ನಾನು ಅವಳಿಗೆ ಹೇಳ್ಕೊಡ್ತೀನಿ ನೀಟಾಗಿ ಹೇಗೆ ಮಾಡಬೇಕೇನು ಅಂತ. ಓಕೆ, ತಗೊಳ್ಳಿ ಇದು ಫೈಲ್. ಓಕೆ ಸರ್, ಕಂಪ್ಲೀಟ್ ಮಾಡಿಬಿಟ್ಟು ಕರ್ ತೊಗೊಬರ್ತೀನಿ ಸರ್. ನೇತ್ರ, ನೇತ್ರ, ನಿಮಗೆ ಹೇಳ್ಕೊಟ್ಟಿದ್ದೆಲ್ಲ ಅರ್ಥ ಆಗಿದೆಯಲ್ಲ ನಾನು?
ಹಾಂ, ಅರ್ಥ ಆಗಿದೆ ರಾಕೇಶ್, ಮಾಡ್ತೀನಿ.
ನೋಡು, ನಾನು ಇಲ್ಲೇ ಕೂತಿರ್ತೀನಿ, ಏನೇ ಡೌಟ್ ಇದ್ರೂ ಹೇಳು, ಕೇಳ್ಬೇಕು ನಾನು, ಆಯಿತಾ? ನನಗೆ ಹೇಳ್ಕೊಟ್ರದ್ನೆಲ್ಲ ನಿಂಗೆ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ.
ಹಾಂ ರಾಕೇಶ್, ಅರ್ಥ ಆಗಿದೆ, ಹೇಳ್ತೀನಲ್ಲ.
ಸರಿ, ಆಯಿತು.
ಥು, ಅರ್ಥ ಆಗಿದೆ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನೂರು ಸತಿ. ನೋಡಿದ್ರೆ ಏನಂದ್ರೆ ಏನೂ ಅರ್ಥ ಆಗಲಿಲ್ಲ ನನಗೆ. ಅವ್ನು ಹೇಳ್ಕೊಡುವಾಗ ನಾನು ಬರೀ ಅವನ್ನೇ ನೋಡ್ತಾ ಇದ್ದೆ. ಹ್ಞೂ ಅದು ಏನು ಹೇಳ್ತಿದ್ದಾನೋ ಅನ್ನೋದೇ ಅರ್ಥ ಆಗಲಿಲ್ವಲ್ಲ, ಏನು ಮಾಡೋದು? ಸ್ವಲ್ಪ ಸ್ವಲ್ಪ ಗೊತ್ತಾಯಿತು, ಪೂರ್ತಿ ಅಂತೂ ಗೊತ್ತಾಗಿಲ್ಲ. ಈಗ ಸ್ವಲ್ಪ ಗೊತ್ತಿರೋದಕ್ಕೆ ನಾನು ಸ್ವಲ್ಪ ಸೇರಿಸಿ ಮಾಡಿಬಿಡ್ತೀನಿ ಅಷ್ಟೆ. ಇನ್ನೇನು ಮಾಡೋದು, ಪದೇ ಪದೇ ಹೀಗೆ ಅಷ್ಟು ಸತಿ ಕೇಳ್ದ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ. ಅರ್ಥ ಆಯಿತು ಅಂತಲೇ ಹೇಳಿದ್ದೀನಿ. ಈಗ ಅರ್ಥ ಆಗಿಲ್ಲ ಅಂತಂದರೆ ಹೆಂಗೆ ಅನ್ಕೋ ಅನಿಸುತ್ತೆ. ಮೊದಲೇ ಆ ಸರ್ ನನ್ನ ಇವನ ಮುಂದೆ ಏನು ಗೊತ್ತಿಲ್ಲ ಅವಳಿಗೆ, ಯೂಸ್ಲೆಸ್ ಯೂಸ್ಲೆಸ್ ಅಂತ ನೂರು ಸತಿ ಬೈದಿದ್ದಾನೆ. ಅವ್ನು ನನ್ನ ಹಾಗೆ ಅನ್ಕೋತಾನಷ್ಟೆ. ಥು, ಬೇಡಪ್ಪ, ನಾವು ಹೇಳಿರೋದು ಸ್ವಲ್ಪ ನೆನಪಿದೆ. ಹ್ಞೂ, ಇನ್ನು ಮಿಕ್ಕಿದ್ದು ನಾನು ಸೇರಿಸಿ ಮಾಡಿಬಿಡ್ತೀನಿ.
ಹಲೋ, ಏನಮ್ಮ?
ಅದೇ ಕಣೋ, ಲಾಯರ್ ಯಾಕೋ ಫೋನ್ ಮಾಡಿದ್ರು, ನೀನು ಫೋನ್ ರಿಸೀವ್ ಮಾಡ್ತಿಲ್ವಂತೆ, ಅದಕ್ಕೆ ಮನೆಗೆ ಮಾಡಿದ್ರು ಕಣಪ್ಪ.
ಹೌದಾ, ಮಾಡಲಿ ಬಿಡಮ್ಮ, ಪರವಾಗಿಲ್ಲ. ನಾನು ಆಮೇಲೆ ಮಾತಾಡ್ಕೋತೀನಿ, ನಾನು ಆಫೀಸಲ್ಲಿದ್ದೀನಿ. ಈಗ ಅವ್ರ ಜೊತೆಲ್ಲ ಮಾತಾಡೋಕ್ಕಾಗಲ್ಲ. ಅದೇ ಡಿವೋರ್ಸ್ ವಿಷಯನ ಏನೋ ಕೇಳಕ್ಕೆ ಮಾಡಿರ್ತಾರೆ, ನಾನು ಮಾಡ್ತೀನಿ ಬಿಡು.
ಸರಿ ಕಣಪ್ಪ, ನಾನು ಅದನ್ನೇ ಹೇಳಿದೆ, ಆಫೀಸಲ್ಲಿದ್ದಾನೆ ಮಾಡ್ತಾನೆ ಅಂತ. ಸ್ವಲ್ಪ ಅರ್ಜೆಂಟಾಗಿ ಮಾಡೋಕೆ ಹೇಳಿ ಅಂದರು, ನೀನು ಆಮೇಲೆ ಫ್ರೀ ಆದಮೇಲೆ ಮಾಡ್ಬಿಡಪ್ಪ.
ಆಯ್ತಮ್ಮ, ನಾನು ಮಾಡ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೊಬೇಡ.
ಸರಿ ಕಣೋ ರಾಕೇಶ.
ತುಂಬ ಹೊತ್ತಾಯ್ತಲ್ಲ, ಏನು ಮಾಡ್ತಿದ್ದಾಳೆ ನೋಡೋಣ. ನಾನೇ ಬರೋಣ ಅಂದ್ಕೊಂಡೆ ನಿನ್ನ ಹತ್ರ. ಆಯ್ತಾ ಕೆಲಸ ಎಲ್ಲ? ಏನಾದರೂ ಮಾಡಬೇಕಾ? ಏನಾದರೂ ಹೆಲ್ಪ್ ಬೇಕಾ? ಕ್ಲಿಯರಾಗಿ ಅರ್ಥ ಆಗಿದೆಯಲ್ಲ ನಾನು ಹೇಳಿದೆಲ್ಲ?
ಹಾಂ ರಾಕೇಶ್, ಅರ್ಥ ಆಗಿದೆ. ಆಯಿತು, ಅದು ವರ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ಬಾಸ್ ಹತ್ರ ತೋರ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ಹೌದಾ, ನಾನು ಬರ್ತೀನಿ ಬಾ.
ನೀನು ಯಾಕೆ? ನಾನು ಹೋಗಿ ತೋರಿಸ್ಬಿಟ್ಟು ಬರ್ತೀನಿ ಬಿಡು.
ಏನು ಹೀಗೆ ಹೇಳ್ತಿದ್ಯಾ ನೀನು ಯಾಕೆ ಅಂತ? ನಾನು ಹೇಳ್ಕೊಟ್ಟಿರೋದನ್ನ ತಾನೇ ನೀನು ಮಾಡಿರೋದು. ಅವ್ರು ನಮ್ಮಿಬ್ರಿಗೆ ಸೇರಿ ಹೇಳಿರೋದು. ನಾನು ಬರ್ತೀನಿ, ಯಾಕೆ ಏನಾದರೂ ಪ್ರಾಬ್ಲಮ್ಮ ನಾನು ಬಂದರೆ?
ಆಗಲ್ಲ, ನಾನೇ ತೋರಿಸ್ಕೊಂಬರ್ತಿದ್ದೆ, ಸುಮ್ಮನೆ ನೀನು ಯಾಕೆ ಅಂತ ಕೇಳಿದೆ ಅಷ್ಟೆ.
ಹಾಗೇನಿಲ್ಲ, ನಾನು ಬರ್ತೀನಿ. ನಾನು ಹೇಳಿರೋ ಥರನೇ ಮಾಡಿದ್ಯಾ ತಾನೇ? ಇವತ್ತು ನೋಡು ಸರ್ ಹತ್ರ ನೀನು ಗುಡ್ ಅನ್ಸ್ಕೋತೀಯ.
ಹಾಂ ಹೌದೌದು.
ಸರಿ ಬಾ.
ಹೋ, ಕಂಪ್ಲೀಟ್ ಮಾಡಿದ್ರಾ? ಕೊಡಮ್ಮ file. Wow, very good Navya, very very good. Rakesh, ಇದೆಲ್ಲ ನೀನೇನ ಹೇಳ್ಕೊಟ್ಟಿರೋದು? ಹೌದು ಸರ್, ನಾನೇ ಹೇಳ್ಕೊಟ್ಟಿರೋದು. ವಾವ್, ಸೂಪರ್, ಚೆನ್ನಾಗಿ ಮಾಡಿದ್ದೀರಾ. ನಿನಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಂದೆ? ನನಗೆ ಸರ್ ಸಿಕ್ಸ್ ಇಯರ್ಸ್ ಸರ್. ಥೂ, ನಿನ್ನ ಜನ್ಮಕ್ಕಷ್ಟು ನಾಚಿಕೆ ಆಗಲ್ವಾ ನಿನಗೆ? ಏನೋ ಸುಳ್ಳು ಹೇಳ್ಕೊಂಡು ಬಂದಿದ್ಯಾ ಆಫೀಸ್ಗೆ? ಏನು ಕತೆ? ಏನು ಸರ್ ಈ ಥರ ಮಾತಾಡ್ತಿದ್ದೀರಾ? ಯಾಕೆ ಸರ್? ಯಾಕ ಏನು ಮಾಡಿದಾಳೆ ಅಂತ ನೋಡು ಒಂದ್ಸತಿ. ಓ ಮೈ ಗಾಡ್, ಇದೇನಾ ಹೇಳ್ಕೊಟ್ರದು ನೀನು? ಹಾಂ, ನಾನು ನಿನ್ನೆ ನಂಬ್ಕೊಂಡ್ನಲ್ಲ. ಅಲ್ಲಪ್ಪ, ಏನೋ ಏನು ಮಾಡ್ತಿದ್ದೀರಾ ನೀವೆಲ್ಲ? ನನಗೇನು ಅರ್ಥ ಆಗ್ತಿಲ್ಲ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ ನಿನಗೆ? ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಯೂಸ್ಲೆಸ್ ಅವಳು. ಅವಳಿಗೆ ಏನಂದ್ರೆ ಏನು ಬರಲ್ಲ, ವೇಸ್ಟ್ ಅಂತ ನಾನು ನಿಂಗೆ ಹೇಳಿದ್ದೆ ತಾನೆ. ನೀನೇ ಪ್ರತಿಯೊಂದನ್ನು ಹೇಳ್ಕೊಟ್ಟು ಅವಳ ಹತ್ರ ನಿಂತು ಮಾಡಿಸ್ಬೇಕು ಅಂತಲೂ ಹೇಳಿದ್ದೆ, ಹೌದಾ ಅಲ್ವಾ? ಹೌದು ಸರ್, ನಾನೇ ಅವಳ ಹತ್ರ ಈ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ ಸರ್, ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ. ಅದೇ ಹೇಳ್ತಿರೋದು, ನೀನು ಹೇಳ್ಕೊಟ್ಟಿರ್ತೆ ತಾನೇ ಇವಳು ಮಾಡಿರೋದು. ಅಂದರೆ ನಿನಗೂ ಏನೂ ಬರಲ್ಲ ಅಂತ ಆಯಿತು. ಥೂ, ನಿಮ್ಮಂಥವ್ರನ್ನೆಲ್ಲ ಕಟ್ಕೊಂಡು ಆಫೀಸಲ್ಲಿ ನನಗೇನು ಕೆಲಸ ಮಾಡೋದು? ಇವತ್ತು ಈ ಪ್ರಾಜೆಕ್ಟ್ ವರ್ಕ್ ಮುಗಿಬೇಕು ಅಂತ ನಾನು ನಿಂಗೆ ಹೇಳಿದ್ದೆ ತಾನೆ. ಹಾಂ, ಏನಿದು ಈಡಿಯಟ್ಸ್? ನನಗೆ ನಿಮ್ಗಳನ್ನೆಲ್ಲ ಏನು ಅನ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಏನು ಬು ತಲೆಯಲ್ಲಿ ಒಂದು ಕಾಸು ಬುದ್ಧಿ ಇಲ್ಲ, ಬಂದ್ಬಿಡ್ತವೆ ಇಲ್ಲಿ ಸಾಯಕ್ಕೆ ನಮ್ಮ ಹೊಟ್ಟೆ ಒರೆಸ್ಕೊಂಡು. ಹೋಗ ಕಡೆ ಹೋಗು, ಹೊರಗಡೆ ಹೋಗಿ, ನನ್ನ ಕಣ್ಮುಂದೆ ನಿಂತ್ಕೊಬಿಡಿ ನೀವು. Navya, Navya sir please sir, ಹಂಗೆಲ್ಲ ಹೇಳಬೇಡಿ. ಆರು ವರ್ಷ ಕೆಲಸ ಮಾಡಿದ್ದೀನಿ ನಾನು, ಒಂದಿನನೂ ಈ ಥರ ನಾನು ಮಾಡಿಲ್ಲ ತಪ್ಪು. ನೀವು ಹಿಂಗೆಲ್ಲ ನನಗೆ ಹೇಳಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಸರ್. ಸರ್, ನನಗೆ ಹೇಳಿದರೆ ನಾನೇ ಕಂಪ್ಲೀಟ್ ಮಾಡ್ತಿದ್ದೆ ಸರ್ ಈ ಕೆಲಸನ. ಇವಳ ಹತ್ರ ಮಾಡ್ಸೋಕೆ ನೀವು ಯಾಕೆ ಸರ್ ಹೇಳಿದ್ರಿ? ನಾನು ಹೇಳ್ಕೊಟ್ಟಿದ್ದೀನಿ ಡೀಟೇಲಾಗಿ, ಇವಳು ಸರಿಯಾಗಿ ಮಾಡಿಲ್ಲ ಅಂದರೆ ಅದು ನನ್ನ ತಪ್ಪ? ನೀವು ನನಗೆ ಈ ಥರ ಮಾತಾಡ್ತಿದ್ದೀರಲ್ಲ, ನಂಗೆ ಬೇಜಾರಾಗುತ್ತೆ ಸರ್. ನಿನಗೆ ಬೇಜಾರಾದರೆ ಕೆಲಸ ಬಿಟ್ಬಿಟ್ಟು ಮನೆಗೆ ಹೋಗು. ನಾನು ಹಿಂಗೆ ಮಾತಾಡೋದು. ನಾನು ಹೇಳಿದ ಕೆಲಸ ನೆಟ್ಟಗೆ ಆಗಿಲ್ಲ ಅಂದರೆ ನಾನು ಹಿಂಗೆ ಮಾತಾಡೋದು. ಬೇಕಾದರೆ ಇರು, ಇಲ್ಲಾಂದರೆ ಹೋಗ್ತಾ ಇರು. ಹೋಗಿ ಇಲ್ಲಿಂದ ಫಸ್ಟು.
ಸರ್ ಏನಾಯಿತು ಸರ್?
ಆ ರಾಕೇಶಂಗೂ ಬರಲ್ಲ, ಆ ಹುಡುಗಿಗೂ ಬರಲ್ಲ ಮಾತು. ನಾನು ಅವ್ನ ಕೆಲಸ ವಹಿಸಿ ನನ್ನ ತಲೆ ಕೆಟ್ಟೋಗ್ತಿದೆ. ಆ ವರುಣ್, ಭವ್ಯ, ನೀನು ಮೂರು ಜನಕ್ಕೆ ಏನು ಫ್ರೀ ಇದ್ದೀರಾ ಇವತ್ತು ಸ್ವಲ್ಪ?
ಏನಾಯಿತು ಸರ್? ಏನು ಹೇಳಿ ಮಾಡ್ಕೊಡ್ತೀವಿ ಸರ್.
ನೋಡು, ನಾನು ಅವ್ರಿಗೆ ವಹಿಸಿದ ಪ್ರಾಜೆಕ್ಟ್ ವರ್ಕ್ ಅವ್ರು ಸರಿಯಾಗಿ ಮಾಡಿಲ್ಲ, ನನಗೆ ತಲೆ ಕೆಟ್ಟೋಗ್ತಿದೆ. ಆ ಪ್ರಾಜೆಕ್ಟ್ ವರ್ಕ್ ಇಸ್ಕೊಂಡು ನೀನು, ವರುಣ್ ಮತ್ತು ಭವ್ಯ ಮೂರು ಜನ ಸೇರಿ ಆದಷ್ಟು ಬೇಗ ನಂಗೆ ಕಂಪ್ಲೀಟ್ ಮಾಡಿಕೊಡಿ ಅಷ್ಟೇ. ಈಗ ನನ್ನ ಕಣ್ಮುಂದೆ ನಿಂತ್ಕೋಬೇಡಿ ಯಾರು, ಹೋಗಿ.
ಅಲ್ಲ ಸರ್, ರಾಕೇಶ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ ಸರ್? ಅವ್ನು ಗೊತ್ತು ಎಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ನಲ್ಲ, ಮತ್ತೆ ಯಾಕೆ ಮಿಸ್ಟೇಕ್ ಆಯಿತು?
ಅವ್ನು ಇವಳ ಮೇಲೆ ಹೇಳ್ತಾನೆ, ಇವಳು ಅವಳ ಮೇಲೆ ಅವನ ಮೇಲೆ ಹೇಳ್ತಾರೆ. ಯಾರು ಮಾತಂತ ನಂಬಲಿ ನಾನು? ನನಗೀಗ ಯಾವುದನ್ನು ಕರೆಕ್ಟಾಗಿ ಯೋಚನೆ ಮಾಡಿ ಮಾತಾಡೋಕ್ಕೂ ನನಗೆ ಟೈಮ್ ಇಲ್ಲ. ನಾನು ಅವನ್ನ ಎನ್ಕ್ವೈರಿ ಮಾಡೋಕ್ಕೂ ನಂಗೆ ಟೈಮ್ ಇಲ್ಲ. ನನಗೆ ಆದಷ್ಟು ಬೇಗ ಈ ಪ್ರಾಜೆಕ್ಟ್ ಆಗಬೇಕು, ಅರ್ಥ ಆಯ್ತಾ? ಹೋಗಿ ಮಾಡು.
ಸರಿ ಸರ್. ಥೂ, ಒಳ್ಳೆ ಕತೆ ಐತಲ್ಲ. ಈ ರಾಕೇಶ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ದೆ ತಾನೆ, ಮತ್ತೆ ಬಂದು ಬಂದು ಎಲ್ಲ ನನ್ನ ತಲೆ ಮೇಲೆ ಬೀಳ್ತಾ ಇದೆ. ಒಳ್ಳೆ ಕರ್ಮ. ರಾಕೇಶ್, what is this? ಏನಿದೆಲ್ಲ? ಹಾಂ, ನೀನು ಎಕ್ಸ್ಪೀರಿಯನ್ಸ್ ಇದೆ ಸಿಕ್ಸ್ ಇಯರ್ಸು, ನನಗೆಲ್ಲ ವರ್ಕ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಿದ್ದೆ ನೀನು. ನಾನು ನಿನ್ಗೆ ಹೇಳ್ಬಿಟ್ಟು ಹೋಗಿದ್ದೀನಿ ಬೆಳಗ್ಗೆ, ನಿನ್ಗೇನಾದ್ರೂ ಗೊತ್ತಾಗಿಲ್ಲ ಅಂದರೆ ನನ್ನೇ ಕೇಳು ಅಂತ. ನನ್ನನ್ನಾದರೂ ಕೇಳ್ಬೋದಿತ್ತಾನೆ? ಎಲ್ಲ ಗೊತ್ತು ಅಂತ ಕೊಬ್ಬ ನಿಮಗೆಲ್ಲ. ಹಾಂ, ಏನಿದು ಈ ಥರ ವರ್ಕ್ ಮಾಡ್ತೀರಂತ ನಾನು ಅನ್ಕೊಂಡಿರಲಿಲ್ಲ ರಾಕೇಶ್. ನೀವು ಮಾತಾಡೋದು ನೋಡಿ, ನಿಮ್ಮ ಕಾನ್ಫಿಡೆಂಟ್ ನೋಡಿ ನಾನು ನಿಮ್ಮ ಲೆವೆಲೇ ಬೇರೆ ಅನ್ಕೊಂಡಿದ್ದೆ. ಹಾಂ, ಏನಿದು ಎಲ್ಲ ಕೆಲಸ ನನಗೆ ವಹಿಸಿದ್ದಾರೆ ಈಗ ಬಾಸು. ನಾನು ಹೇಗೆ ಕಂಪ್ಲೀಟ್ ಮಾಡಲಿದ್ನಲ್ಲ? ನಂದೇ ಬೇಕಾದಷ್ಟು ವರ್ಕ್ ಇದೆ. ಹಾಂ, ನೀ ಸಣ್ಣ ಮಕ್ಕಳ ನೀವೆಲ್ಲ? ಗೊತ್ತಿದ್ದು ನೀವು ಹಿಂಗೆಲ್ಲ ಮಾಡಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ ರಾಕೇಶ್? ನನ್ನಾದ್ರೂ ನಿನ್ ನಿನಗೂ ಗೊತ್ತಾಗಿಲ್ಲ ಅಂದರೆ ಅಟ್ಲೀಸ್ಟ್ ನನ್ನ ಒಂದು ಮಾತು ಕೇಳ್ಬೋದಿತ್ತಲ್ವಾ ನೀವು?
ನವ್ಯರೇ, ಪ್ಲೀಸ್, ನನಗೆ ಗೊತ್ತಿದ್ದೆ ನಾನು ಈ ಕೆಲಸ ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ನವ್ಯ. ನನಗಿದೆಲ್ಲ ಅರ್ಥ ಆಯಿತು, ಚೆನ್ನಾಗಿ ಗೊತ್ತಾಗಿದೆ. ಪ್ರತಿಯೊಂದು ಡೀಟೇಲ್ ಆಗಿ ಪ್ರಾಜೆಕ್ಟ್ ಯಾವ ಥರ ಮಾಡಬೇಕು ಅಂತ ಸಣ್ಣ ಸಣ್ಣದನ್ನು ಬಿಡಿಸಿ ಬಿಡಿಸಿ ಹೇಳ್ಕೊಟ್ಟಿದ್ದೀನಿ ಇವಳಿಗೆ. ಹಾಂ, ಇವಳು ಈ ಥರ ಮಾಡ್ತಾಳೆ ಅಂತ ನಂಗೆ ದೇವರಾಣೆ ಅಂದ್ಕೊಂಡಿರಲಿಲ್ಲ ನವ್ಯ. ಇವಳು ಹೇಳ್ತಿದ್ರು ಆ ಸರು ಯೂಸ್ಲೆಸ್, ಏನು ಬರಲ್ಲ ಅಂತ. ಆದರೆ ಇಷ್ಟೊಂದು ಯೂಸ್ಲೆಸ್ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಹೇಳ್ಕೊಟ್ಟಿದ್ದೀನಿ ಮಾಡೋಕ್ಕೆ ಬರಲ್ಲ ಅಂದರೆ ಯಾವ ಥರ? ಥೂ, ಇವತ್ತು ಇವಳಿಂದ ನಾನು ಅನ್ಸ್ಕೋಬೇಕಾಯ್ತು. ನಿಜವಾಗ್ಲೂ ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ ನವ್ಯ, ಪ್ಲೀಸ್ ನೀವಾದರೂ ಅರ್ಥ ಮಾಡ್ಕೊಳ್ಳಿ.
ಓಕೆ ಓಕೆ, ಪರವಾಗಿಲ್ಲ ಬಿಡಿ, ಆಯಿತು. ರಾಕೇಶ್ ಪ್ಲೀಸ್ ಸಾರಿ. ಅದೇನಾಯಿತು ಅಂದರೆ ನೀವು ಹೇಳ್ಕೊಟ್ಟಾಗ ನನಗೆಲ್ಲ ಅರ್ಥ ಆಯಿತು ಅನ್ನಿಸ್ತು, ಬಟ್ ಮಾಡುವಾಗ ಫುಲ್ ಕನ್ಫ್ಯೂಸ್ ಆಗೋಯ್ತು. ನೀವು ಹೇಳ್ಕೊಟ್ಟಿದ್ದು ಸ್ವಲ್ಪ ನೆನಪಾಗ್ತಿತ್ತು, ಮತ್ತು ನಾನು ಸ್ವಲ್ಪ ಆ್ಯಡ್ ಮಾಡಿ.
ಸಾಕು, ಸುಮ್ಮನಿರಿ ನೇತ್ರ, ನೀವೇನು ಮಾತಾಡಬೇಡಿ. ನಿಮ್ಮ ಮಾತು ಕೇಳಕ್ಕೆ ನನಗೆ ಇಷ್ಟನೂ ಇಲ್ಲ. ಹಾಂ, ಏನು ಏನು ನಿಮ್ಮ ಉದ್ದೇಶ? ನನಗೆ ಗೊತ್ತಾಯ್ತು ನಿಮ್ಮ ಉದ್ದೇಶ ಏನು ಅಂತ. ಹಾಂ, ಯಾವಾಗಲೂ ಸರ್ ನಿಮಗೆ ಉಗಿತಾ ಇರ್ತಾರಲ್ವಾ, ಯೂಸ್ಲೆಸ್ಸು, ಕೆಲ್ಸಕ್ಕೆ ಬರ್ದವಳು, ಏನು ಗೊತ್ತಿಲ್ಲ ಅಂತ. ಹಾಂ, ಅದೇ ಥರ ನೀವು ನನಗೂ ಬಯಸ್ಬೇಕು ಅನ್ನೋದೇ ತಾನೇ ನಿಮ್ಮ ಉದ್ದೇಶ. ಅದಕ್ಕೆ ಇವತ್ತು ನನಗೆ ಈ ಥರ ಎಲ್ಲ ಮಾಡಿ ಅವಮಾನ ಮಾಡಿದಿರ ನನಗೆ. ಹಾಂ, ಇವ ಈ ಥರ ಎಲ್ಲ ಬಯಸಿದಿರ ನನಗೆ. ಆರು ವರ್ಷದಲ್ಲಿ ನನಗೆ ಯಾರ ಹತ್ರನೂ ಈ ಥರ ಎಲ್ಲ ಮಾತು ಕೇಳಿರಲಿಲ್ಲ. ನಿಮ್ಮಿಂದ ಇವತ್ತು ನಾನು ಕೇಳೋ ಹಂಗಾಯ್ತು. ಹಾಂ, ಇದೇನಾ ನಿಮ್ಮ ಉದ್ದೇಶ? ನಾನು ಅವತ್ತು ಆಫೀಸಿಗೆ ಬಂದಾಗ ನಿಮ್ಮನ್ನು ನೋಡಿದಾಗ ತುಂಬ ಒಳ್ಳೆಯವರು ಅಂದ್ಕೊಂಡೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ ಅಂದ್ಕೊಂಡೆ. ಆದರೆ ನೀವು ಇಷ್ಟು ಕೆಟ್ಟ ಬುದ್ಧಿ ಇರೋರು ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೀವು ಬೈಸ್ಕೊಳ್ತೀರಾ ಅನ್ನೋ ಹೊಟ್ಟೆ ಊರಿಗೆ ನನಗೆ ಬೈಸಿದಿರಲ್ಲ.
ರಾಕೇಶ್ ಅವರೇ ಪ್ಲೀಸ್, ನಿಜವಾಗ್ಲೂ ಆ ಥರ ಯಾವ ಬುದ್ಧಿನೂ ನನಗಿಲ್ಲ, ಆ ಉದ್ದೇಶನೂ ನನಗಿಲ್ಲ. ಥೂ, ನನ್ನ ಇನ್ನೊಂದ್ಸತಿ ನಿಮ್ಮನ್ನು ಕೇಳಬೇಕಿತ್ತು. ಆದರೆ ಅಷ್ಟು ಸತಿ ನೀವು ಅರ್ಥ ಆಯ್ತಾ ಅಂತ ಕೇಳಿದ್ರೆ ನಾನು ಅರ್ಥ ಆಯಿತು ಅಂದ್ಬಿಟ್ಟು ಮತ್ತೆ ಕೇಳಿದ್ರೆ ಎಲ್ಲಿ ಬೇಜಾರು ಮಾಡ್ಕೋತೀರೋ ಅಂತ.
ಬೇಜಾರು ಮಾಡ್ಕೋತೀರೋ ಅಂತ ಈ ಥರ ತಪ್ಪು ಕೆಲಸ ಮಾಡಿ ಅವ್ರ ಹತ್ರ ನನಗೆ ಬಾಯಿ ಬಂದಾಗ ಬೈಸಿದ್ರಾ? ಹಾಂ, ಮೋಸ ಮಾಡಿ ಆಫೀಸಿಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಇಲ್ಲ, ಏನಿಲ್ಲ, ಸುಳ್ಳು ಹೇಳ್ಕೊಂಡು ಬಂದಿದ್ದೀನಿ ಅಂತ ಕೇಳ್ತಿದ್ದಾರೆ. ಏನಂತ ಹೇಳಿ ನಾನು? ಸಾಕಾಗೈತಪ್ಪ ನನಗೆ. ಥೂ, ಈ ಥರ ನನಗೆ ಯಾವಾಗಲೂ ಈ ಥರ ಆಗಿಲ್ಲ ನನಗೆ. ನನ್ನ ಮುಖ ತೋರಿಸ್ಬೇಡಿ ನೇತ್ರ ನನಗೆ.
ರಾಕೇಶ್ ರಾಕೇಶ್, ಥು, ಎಂಥ ಕೆಲಸ ಆಗೋಯ್ತು. ಹಿಂಗೆಲ್ಲ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾನು ರಾಕೇಶ್ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಬೆಳೆಸ್ಬೇಕು, ಹಾಗೆ ಹೀಗೆ ಅಂತ ಏನೇನೋ ಅಂದ್ಕೊಂಡೆ. ಈಗ ನೋಡಿದ್ರೆ ಎಲ್ಲ ಹಾಳಾಗೋಯ್ತು. ಛ, ನಂದೇ ತಪ್ಪು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.